ನಮಸ್ತೆ ಸ್ನೇಹಿತರೆ, ಇವತ್ತು ನಾವೀಗ ತೊಂಡೆಕಾಯಿಯನ್ನು ಕೊಯ್ಯುವ, ತೊಂಡೆಕಾಯಿ ಕೊಯ್ಲು ಮಾಡುವ. ಈಗ ಸ್ವಲ್ಪ ಕಡಿಮೆ ಆಗಿದೆ ತೊಂಡೆಕಾಯಿ. ತೊಂಡೆಕಾಯಿಗೆ ನಾವಿಲ್ಲಿ ಏನು ಮಾಡಿದ್ದೇವೆ ಅಂದರೆ ಚಪ್ಪರ ರೀತಿಯಲ್ಲಿ ಬಲೆಯನ್ನು ಹಾಕಿದ್ದೇವೆ. ಚಪ್ಪರ ಅಂದರೆ ಫುಲ್ಲು ಈ ಅಡರನ್ನೆಲ್ಲ ಕೊಟ್ಟು ಮಾಡ್ತಾರಲ್ಲ, ಆ ರೀತಿ ಮಾಡ್ತಾ ಇಲ್ಲ. ಇಲ್ಲಿ ನಾವು ಏನು ಮಾಡಿದ್ದೇವೆ, ಬಲೆಯನ್ನು ಹಾಕಿ ಆ ರೀತಿಯಾಗಿ ಬಲೆಯನ್ನು ಕಟ್ಟಿ ತೊಂಡೆಕಾಯಿ ಗಿಡವನ್ನು ಮಾಡಿದ್ದೇವೆ ನೋಡಿ. ಇದು ಈ ರೀತಿಯಾಗಿ ಬಲೆಯನ್ನು ಹಾಕಿ ಮಾಡಿರುವಂಥದ್ದು. ಈ ರೀತಿಯಾಗಿ ಮಾಡಿದರೆ ಸ್ವಲ್ಪ ಸುಲಭ ಆಗ್ತದೆ ಚಪ್ಪರವನ್ನು ಕೂಡ ಮಾಡಲಿಕ್ಕೆ. ಯಾರು ಕೂಡ ಕೆಲಸದವರು ಕೂಡ ಇರುವುದಿಲ್ಲ, ಆವಾಗ ನಮಗೆ ಸುಲಭ ಆಗ್ತದೆ ನೋಡಿ. ಇಲ್ಲೊಂದು ಇದು ಅಂಬಟೆ ತೊಂಡೆ, ರೌಂಡ್ ರೀತಿಯ ತೊಂಡೆ ನೋಡಿ. ಇಲ್ಲೊಂದಿಗೆ ಈಗ ಸ್ವಲ್ಪ ಕಡಿಮೆ ಆಯಿತು ನೋಡಿ ಅಂಬಟೆ ತೊಂಡೆ. ಇವಾಗ ತೊಂಡೆಕಾಯಿ ಆಗ್ತಾ ಇರುವಂಥದ್ದು ಕಡಿಮೆ ಆಗಿದೆ. ಇನ್ನು ಅದಕ್ಕೆ ಸ್ವಲ್ಪ ಗೊಬ್ಬರವನ್ನು ಕೊಟ್ಟರೆ ಆಮೇಲೆ ಹೊಸ ಚಿಗುರು ಬಂದು ಪುನಃ ತೊಂಡೆಕಾಯಿ ಆಗ್ತದೆ. ಇದೊಂದು ಸ್ವಲ್ಪ ಉದ್ದ ಜಾತಿಯ ತೊಂಡೆ ತೊಂಡೆಕಾಯಿ. ಹಾಗೆ ಕೆಳಗೆ ಸ್ವಲ್ಪ ಬದನೆ ಗಿಡಗಳನ್ನು ನೆಟ್ಟಿರುವಂಥದ್ದು. ಕೆಲವೊಂದೆಲ್ಲ ಹೂ ಹೋಗ್ತಾ ಇದೆ ಅಷ್ಟೇ, ಇನ್ನು ಕೆಲವು ಬದನೆ ಆಗಲಿಕ್ಕೆ ಆರಂಭ ಆಗಿದೆ ನೋಡಿ. ಇಲ್ಲೊಂದು ಬದನೆ ಆಗಿದೆ. ನಾವು ತೊಂಡೆಕಾಯಿಯನ್ನು ಕೊಯ್ದ ನಂತರ ಸ್ವಲ್ಪ ನೀರನ್ನು ಕೂಡ ಹಾಕಿ, ಗಿಡಗಳಿಗೆಲ್ಲ ನೀರನ್ನು ಹಾಕಿ ಹೋಗುವಂಥದ್ದು. ತೊಂಡೆಕಾಯಿ ನೋಡಿ, ಇದು ಅಂಬಟೆ ತೊಂಡೆ ಆದರೂ ಕೂಡ ಸ್ವಲ್ಪ ತೊಂಡೆಕಾಯಿ ಸಿಗುವುದು ಇದರಲ್ಲಿ ಸ್ವಲ್ಪ ಜಾಸ್ತಿ ತೊಂಡೆಕಾಯಿ ಸಿಗ್ತದೆ. ಅಂಬಟೆ ತೊಂಡೆ ಸ್ವಲ್ಪ ಚಿಕ್ಕದಾಗಿ ರೌಂಡ್ ರೀತಿಯಲ್ಲಿರ್ತದೆ. ಮರ ತೊಂಡೆ ಕೂಡ ಹೇಳ್ತಾರೆ, ಮರಕ್ಕೆ ಬಿಟ್ಟರೆ ತುಂಬಾ ತೊಂಡೆಕಾಯಿ ಆಗ್ತದೆ ಅಂತೆ. ಆದರೆ ನಾವಿಲ್ಲೀಗ ಚಪ್ಪರವನ್ನು ಹಾಕಿ ಮಾಡಿದ್ದೇವೆ. ಇಲ್ಲೊಂದು ನೋಡಿ, ನೋಡಿ ಇಲ್ಲಿ ಸಾಲಾಗಿ ತೊಂಡೆಕಾಯಿಗಳಾಗಿದೆ ನೋಡಿ. ನೋಡಿ ತೊಂಡೆಕಾಯಿಗೆ ಯಾವ ರೀತಿ ತೊಂಡೆಕಾಯಿ ಆರೈಕೆ ಮಾಡೋದು ಅಂದರೆ, ತೊಂಡೆಕಾಯಿಗೆ ಸದಾ ಪ್ರತಿದಿನ ನೀರು ಹಾಕ್ತಾ ಇದ್ದರೆ ಆಯಿತು. ಹಾಗೆ ಗೊಬ್ಬರಗಳನ್ನು ಕೊಟ್ಟರು ಕೂಡ ಗೊಬ್ಬರವನ್ನು ಕೊಡ್ತಾ ಕೂಡ ಇರಬೇಕು, ಆವಾಗ ತೊಂಡೆಕಾಯಿ ಆಗ್ತಾ ಇರ್ತದೆ. ಮತ್ತೊಂದು ಇದಕ್ಕೆ ಬರುವಂಥ ರೋಗ ಅಂದರೆ ಒಂದು ಕೀಟ ಬಂದು ಅದನ್ನು ಈ ರೀತಿಯಾಗಿ ಮಾಡುವಂಥದ್ದು ನೋಡಿ. ತೊಂಡೆಕಾಯಿಗೆ ಬರುವಂತಹ ಒಂದು ರೋಗ ಅಂದರೆ ಕೆಟ್ಟು ಆಗುವಂಥದ್ದು. ಅಂದರೆ ಒಂದು ಹಾತೆ ಏನೋ ಬಂದು ಕೂತ್ಕೊಂಡು ಅದನ್ನು ಈ ರೀತಿಯಾಗಿ ಮಾಡ್ತದೆ. ಇಲ್ಲದಿದ್ದರೆ ಚೆನ್ನಾಗಿರ್ತದೆ. ಇದೊಂದು ಈ ರೀತಿಯಾಗಿ ಮಾಡಿ ಹೋಗ್ತದೆ ನೋಡಿ.
ನೋಡಿ, ಈ ರೀತಿಯಾಗಿ ಇಲ್ಲೊಂದೆರಡು ತೊಂಡೆಕಾಯಿ ಇದೆ. ಈವಾಗ ಒಂದು ಹತ್ತು ತೊಂಡೆಕಾಯಿ ಅಷ್ಟೇ ಸಿಗುವುದು. ಇದು ನಿಜವಾಗಿ ನೋಡಿದರೆ ಇದು ಚಪ್ಪರ ಸ್ವಲ್ಪ ದೊಡ್ಡವೇ ಇದೆ. ಚಪ್ಪರದ ಲೆಕ್ಕದಲ್ಲಿ ನೋಡಿದರೆ ಸ್ವಲ್ಪ ಜಾಸ್ತಿ ತೊಂಡೆಕಾಯಿ ಆಗಬೇಕಿತ್ತು, ಆದರೆ ಸ್ವಲ್ಪ ಕಡಿಮೆ ಆಗ್ತಾ ಉಂಟು. ಅದಕ್ಕೆ ಸ್ವಲ್ಪ ಗೊಬ್ಬರವನ್ನು ಕೊಟ್ಟು ನೋಡಬೇಕು ಏನು ತೊಂಡೆಕಾಯಿ ಆಗ್ತಾ ಇಲ್ಲ ಅಂತ. ಇನ್ನು ಕೆಲವರು ಹೇಳ್ತಾರೆ ಬೂದಿಯನ್ನು ಹಾಕಬೇಕು ಅಂತ. ಯಾವುದೇ ಒಂದು ತರಕಾರಿ ಗಿಡದಲ್ಲಿ ಹೂವು ಆಗ್ತಾ ಇಲ್ಲ, ಹೂ ಬಿಡ್ತಾ ಇಲ್ಲ ಅಂತ ಆದರೆ ಬೂದಿಯನ್ನು ಹಾಕಬೇಕು. ನಮ್ಮ ಕಟ್ಟಿಗೆ ಬೂದಿ ಇದೆಯಲ್ಲ, ನಾವು ಉಪಯೋಗಿಸ್ತಾ ಇದ್ದರೆ ಆ ಬೂದಿಯನ್ನು ಹಾಕಿದರೆ ಯಾವುದೇ ಒಂದು ತರಕಾರಿ ಗಿಡ ಹೂವನ್ನು ಬಿಡಲಿಕ್ಕೆ ಆರಂಭ ಮಾ ಆಗ್ತದೆ ಅಂತ ಹೇಳ್ತಾರೆ. ನೋಡಬೇಕು, ಇವ ಈ ಸಲ ಒಂದು ಬೂದಿಯನ್ನು ಹಾಕಿ ಹೂ ಬಿಡ್ತಾ ನೋಡಬೇಕು. ಇವಾಗ ಹೂವು ಇಲ್ಲ, ಕಾಯಿ ಕೂಡ ತುಂಬಾ ಕಡಿಮೆ. ಇನ್ನು ಯಾವ ಕಾರಣದಿಂದ ಗೊತ್ತಿಲ್ಲ. ಗೊಬ್ಬರವನ್ನು ಕೂಡ ಹಾಕಿ ನೋಡಬೇಕು ಆಗ್ತದಾ ಅಂತ. ಹಾಗೆ ಇಲ್ಲಿ ನಾಲ್ಕು ಬುಡದಷ್ಟು ತೊಂಡೆಕಾಯಿ ಇದೆ, ಅಂಬಟೆ ತೊಂಡೆಯದ್ದು, ಹಾಗೆ ಉದ್ದ ತೊಂಡೆಯದ್ದು ಕೂಡ ಇದೆ. ಇಲ್ಲೊಂದು ನಾಲ್ಕು ಬದನೆ ಗಿಡಗಳು ಕೂಡ ಇದೆ. ಈ ಬದನೆಯನ್ನು ಕುಯ್ಯುವ ನಾವು ಸ್ವಲ್ಪ ನೋಡಿ. ಬದನೆ ಗಿಡಕ್ಕೂ ಕೂಡ ಹಾಗೆ ಕೆಲವೊಮ್ಮೆ ರೋಗಗಳೆಲ್ಲ ಬರ್ತಾ ಇರ್ತದೆ. ಆ ಎಲೆ ಎಲ್ಲ ಮುರುಟಾಗಿ ಅದರಲ್ಲಿ ಹುಳ ಆಗುವಂಥದ್ದು. ಇದು ಸ್ವಲ್ಪ ದೊಡ್ಡ ಆಗ್ತದೆ, ಈಗ ನಾನು ಸ್ವಲ್ಪ ಕೊಯ್ದೆ ಇದು. ಅದಕ್ಕೆ ಏನಂದರೆ ಬರುವ ರೋಗ ಅಂದರೆ ಈ ತುದಿಯಲ್ಲಿ ಇದು ಮು ಈ ಒಂದು ತುದಿ ಸಂಪೂರ್ಣವಾಗಿ ಅಲ್ಲಿ ಮುದ್ದೆ ಆಗಿ ಹೋಗುದು, ಅಲ್ಲಿ ಹುಳ ಎಲ್ಲ ಬಂದು ಕೂತ್ಕೊಳ್ಳುವಂಥದ್ದು. ಹುಳ ಅದರಲ್ಲಿ ಮರಿಯೆಲ್ಲ ಹಾಕಿ ಗಿಡ ಸ್ವಲ್ಪ ಬಾಡಿ ಹೋಗುವ ರೀತಿಯಲ್ಲಿ ಆಗ್ತದೆ. ಇವಾಗ ಸ್ವಲ್ಪ ಬಾಡಿದೆ, ನಾವು ನೀರನ್ನೆಲ್ಲ ಹಾಕಬೇಕು. ನೋಡಿ, ಇದೊಂದು ಸ್ವಲ್ಪ ಇದು ಒಣಗಿ ಹೋಯಿತು ನೋಡಿ. ಈ ರೀತಿಯ ಒಂದು ರೋಗ ಕೂಡ ಬರ್ತದೆ. ಇದು ಬೇರು ಕೊರಕ ರೋಗ ಏನು ಅಂತ ಹೇಳ್ತಾರೆ ಅದಕ್ಕೆ. ಹಾಗೆ ಇಲ್ಲೊಂದು ನೋಡಿ, ಒಂದು ಮುಳ್ಳು ಸೌತೆಯ ಗಿಡ ಕೂಡ ಇದೆ. ಒಂದು ಚಿಕ್ಕ ಮುಳ್ಳು ಸೌತೆ ಆಗಿದೆ, ಆದರೆ ಅದನ್ನು ಹುಳ ಏನೋ ಹೊಟ್ಟೆ ಮಾಡಿದೆ ನೋಡಿ. ಮುಳ್ಳು ಸೌತೆಯ ಗಿಡ ಇಲ್ಲಿ ಹುಟ್ಟಿ ಸ್ವಲ್ಪ ಉದ್ದ ಗಿಡ ಹೋಗಿದೆ. ನೀರು ಸಿಗ್ತಾ ಇದ್ದರೆ ಅದು ಕೂಡ ಒಂದೊಂದು ಮುಳ್ಳು ಸೌತೆಯನ್ನು ಈಗ ಕೊಡ್ತದೆ. ಇಲ್ಲದಿದ್ದರೆ ಮಳೆಗಾಲದಲ್ಲಿ ಚೆನ್ನಾಗಿ ಆಗುವಂಥದ್ದು. ಮುಳ್ಳು ಸೌತೆ ಎಲ್ಲ ಮಗ ಮಳೆಗಾಲಕ್ಕಿರುವಂಥದ್ದು, ಅದು ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬರ್ತದೆ. ನಾವೀಗ ಅದೇ ನೀರನ್ನು ಬಿಡಬೇಕು, ಒಂದು ಕೈಯಲ್ಲಿ ಆಗ್ತಾ ಇಲ್ಲ ನೋಡಿ. ಹಾಗೆ ಇಲ್ಲಿ ಒಂದು ಚಿಕ್ಕ ನುಗ್ಗೆ ಗಿಡ ಕೂಡ ಇದೆ ನೋಡಿ. ನುಗ್ಗೆ ಗಿಡದಲ್ಲಿ ಹೂವುಗಳ ಹೂವುಗಳಾಗಿದೆ, ಕಾಯಿಗಳು ಬರಬೇಕಷ್ಟೇ. ಕಾಯಿಗಳು ಬರುವಂಥ ಹಂತದಲ್ಲಿರುವಂಥ ಗಿಡ ತೋರಿಸ್ತೇನೆ ನೋಡಿ. ಈ ನುಗ್ಗೆ ಗಿಡದಲ್ಲಿ ಒಂದು ಚಿಕ್ಕದು ಪುಟ್ಟ ನುಗ್ಗೆಕಾಯಿ ಆಗಿದೆ ನೋಡಿ.
ಇದೇ ನೋಡಿ ಪುಟ್ಟ ನುಗ್ಗೆಕಾಯಿ ಆಗಿದೆ. ಈ ಹೂ ಬಿಟ್ಟಂಥ ಸಂದರ್ಭದಲ್ಲಿ ನೀರು ಹಾಕಬೇಕು. ನೀರು ಹಾಕಿದರೆ ಆ ಹೂವುಗಳೆಲ್ಲ ಸೆಟ್ ಆಗ್ತದೆ ಅಂತ ಹೇಳ್ತದೆ ಹೇಳ್ತಾರೆ. ಹಾಗೆ ನಾವು ನೋಡಬೇಕು. ಈ ಸಲ ನಾನು ಇದಕ್ಕೆ ನೀರನ್ನೆಲ್ಲ ಹಾಕಿ ಹೂವೆಲ್ಲ ಉಳಿತದಾ, ಕಾಯಿ ಬರ್ತದ ಅಂತ ನೋಡಬೇಕು. ನೋಡಿ, ನೀವು ಕೂಡ ತೊಂಡೆಕಾಯಿಯನ್ನು ಚಪ್ಪರವನ್ನು ಮಾಡಬೇಕಾದ್ರೆ ಈ ರೀತಿಯ ಬಲೆಯನ್ನು ಉಪಯೋಗಿಸಿ. ಹಾಕಲಿಕ್ಕೆಲ್ಲ ತುಂಬ ಸುಲಭ ಆಗ್ತದೆ. ಮಾರುಕಟ್ಟೆಯಲ್ಲಿ ಸಿಗ್ತದೆ ಅದು. ನೆಟ್ ಅಂತ ಹೇಳಿದರೆ ಎಲ್ಲ ರೀತಿಯ ಮಾರುಕಟ್ಟೆಯಲ್ಲಿ ಸಿಗ್ತದೆ, ನೀವು ಕೇಳಿ ನೋಡಿ. ಹಾಗೆ ನೀವು ಟ್ಯಾರೆಸ್ ಗಾರ್ಡನ್ ಮಾಡ್ತಾ ಇದ್ದರೆ ಟ್ಯಾರೆಸಲ್ಲಿ ಕೂಡ ಈ ರೀತಿಯ ನೆಟ್ಟನ್ನು ಉಪಯೋಗಿಸಿ ನಿಮಗೆ ತೊಂಡೆಕಾಯಿ ಎಲ್ಲ ಬೆಳೆಸ್ಬೋದು. ಧನ್ಯವಾದಗಳು ಸ್ನೇಹಿತರೆ.